Hello everyone, welcome back to Preethi's Prapancha. ವರ್ಗದ ನಾಲ್ಕನೇ ದಿನ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಸತ್ಸಂಗ ಇದೆ. ಸತ್ಸಂಗದ ಅಂದರೆ ಭಜನೆಗಳನ್ನ ಹೇಳ್ಕೊಡೋಂಥದ್ದು, ಭಾರತ ಮಾತೆಗೆ ಪೂಜೆ ಮಾಡೋವಂಥದ್ದು, ಶ್ಲೋಕಗಳನ್ನ ಹೇಳೋವಂಥದ್ದು ಇರುತ್ತೆ. ಹಾಗೆ ಭಜನೆಗಳು ಹೇಳಾದ್ಮೇಲೆ ಕೊನೆಯಲ್ಲಿ ದೇಶಭಕ್ತಿ ಗೀತೆಯನ್ನು ಹೇಳಬೇಕು. ಅದಕ್ಕೋಸ್ಕರ ನಮಗೆ ದೇಶಭಕ್ತಿನ ಹೇಳಕ್ಕೆ ಹೇಳಿದರು. ಸೊ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಒಂದೇ ಟೋನಲ್ಲಿ ಬರಲಿ ಅಂತ ಹೇಳಿ.
ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ಹರಿ ಹರಿಯುವ ನೀರ ಕಣ ಮೇಲ್ನಗುವ ಬಾನಂಗಣ.
ಈ ಥರ ನಾವು ದೇಶಭಕ್ತಿ ಗೀತೆನ ಅಲ್ಲಿ ಭಜನೆ ಟೈಮಲ್ಲಿ ಹೇಳ್ಕೊಡ್ಬೇಕು ಅಂತ ನಾನು ಪ್ರೀತಿ ಪ್ರಾಕ್ಟೀಸ್ ಮಾಡ್ತೀವಿ. ಆ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಬುಕ್ಕನ್ನ ಕರೆಕ್ಟಾಗಿ ಇಟ್ಕೊಳ್ದೆ ಬಂದು ಟಾರ್ಚರ್ ಮಾಡ್ತಾ.
ಹಾಂ, ಈಗ ನೋ ಆಫ್ ಆಯಿತು. ಈಗ ಏನು ಮುಟ್ಬೇಡ, ಸ್ವಲ್ಪ ದೂರಕ್ಕೆ ಹೋಗು. ಇಲ್ಲಿ ನಿಂತ್ಕೊ ಮಗ್ನೆ, ಇಲ್ಲಿ ನಿಂತ್ಕೊ ಮಗ್ನೆ, ಇಲ್ಲಿಗೆ ಹೋಗುವ.
ಇದು ಚೆನ್ನಾಗಿದೆ.
ಈ ಕಡೆ ಬಾ, ನಿನ್ ಬೆರಳು ಮುಚ್ಕಂತ ಅಲ್ಲಿಗೆ ಬಾ.
ಹೋಗ್ಬೇಕಾದ್ರೆ
ಅಲ್ಲಿ ಇನ್ನೊಂಚೂರು, ಇನ್ನೊಂಚೂರು, ಇನ್ನೊಂಚೂರು. ನಾವು ಕಲಿಬೇಕು ಅಂತ ಹೇಳ್ತಾ ಇದ್ವಿ, ಕಂಟಿನ್ಯೂಸ್ ಆಗಿ ಕಲಿಯೋಕೆ ಬಿಡ್ತಲ್ಲ. ಏನಾದರೂ ಡಿಸ್ಟರ್ಬೆನ್ಸ್ ಮಾಡ್ತಾನೇ ಇದ್ದಾರೆ, ಆಗ್ತಾನೇ ಇದೆಯಲ್ಲ, ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ.
ಡಿಸ್ಟರ್ಬೆನ್ಸ್ ಆಗ್ತಾನೆ ಇದೆ. ಹೌದು.
ಇಲ್ಲೂ ಮಾಡ್ತಿದ್ದಾರೆ, ಇಲ್ಲೂ ಮಾಡ್ತಿದ್ದಾರೆ, ಇಲ್ಲಿ ಮಾಡ್ತಿದ್ದಾರೆ. ನೋಡಿ, ಪುಟಾಣಿ ಮಗು ಇದು.
ಈ ಮಗು ಇದೆಯಲ್ಲ, ಇದು ಮಗು ಎಷ್ಟೋ ಅಮ್ಮಂದಿರಿಗೆ ಮಗುವಾಗಿರುವಂತ ಮಗು.
ಇದು ಭಾರಿ ತೊಂದರೆ ಕೊಡ್ತಿದೆ ನಮಗೆ. ಇವಾಗ ಇನ್ನೊಂದ್ಸರಿ ನೀಟಾಗಿ ಪ್ರಾಕ್ಟೀಸ್ ಮಾಡೋಣ. ಆಫ್ ಮಾಡ್ಬಿಟ್ಟು ಯೂಟ್ಯೂಬ್ ಮಾತ್ರ ಕಂಟೆಂಟ್, ನನ್ಗೆ ಯೂಟ್ಯೂಬಿಗೆ ಬೇಡವಾ ಬೇಡವಾ?
ಕಂಟೆಂಟ್ ಬೇಕು ಅಂತ.
ಏನು ಗೊತ್ತಾ, ಯಾಕೆ ಇಷ್ಟೊಂದು ಪ್ರಾಕ್ಟೀಸ್ ಮಾಡ್ತಿದೀವಿ ಅಂದರೆ ಅಲ್ಲೆಲ್ಲ ಗೊತ್ತಿರೋರೇನೇ ಇದ್ದಾರೆ. ಹಾಗಾಗಿ ಅವ್ರ ಮುಂದೆ ಹೋಗಿ ತಪ್ಪು ಮಾಡೋ ಬದಲು ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಪರ್ಫೆಕ್ಟಾಗಿ ಹೇಳೋಣ ಅಂತ ಅಷ್ಟೆ.
ಅದು ಅಲ್ಲದೆ ಅವರಿಗೆ ಇದೇ ರಾಗ ಹಿಂದೂಸ್ತಾನಿ, ಕರ್ನಾಟಕ ಸಂಗೀತ ಈ ಥರ ಎಲ್ಲ ಅವರು ಆರೋಹಣ ಅವರೋಹಣ ಇದೆಲ್ಲ ಹೇಳ್ತಿರ್ತಾರೆ.
ಹೌದು, ಇದು ಮೇಲೆ ಹೋಗ್ಬೇಕು, ಇದು ಕೆಳಗಡೆ ಬರಬೇಕು, ಅದೆಲ್ಲ ಹೇಳ್ತಾರೆ. ಹಾಗಾಗಿ
ಅದೆಲ್ಲ ನಮಗೆ ಬರಲ್ಲ ಆ್ಯಕ್ಚುಲಿ. ಆದರೆ ನಾವು ಸ್ಕೂಲಲ್ಲಿ ಮಕ್ಳಿಗೆ ಹೇಳ್ಕೊಡೋಂಥದ್ದು, ನಾವು ಸುಮ್ಮನೆ ಸಣ್ಣ ಪುಟ್ಟ ಕಲ್ತಿರೋಂಥದ್ದು ಅದನ್ನ ಹೇಳ್ತೀವಿ ಅಷ್ಟೇ.
ಅಷ್ಟೆ. ಅದಕ್ಕೆ
ಇದರಲ್ಲೂ ತಪ್ಪಿರ್ಬೋದೇನೋ ರಾಗ, ನಮಗೂ ಅದು ಗೊತ್ತಿಲ್ಲ ಸರಿಗೆ.
ನಾವು ಅದೇ ಅಟ್ಲೀಸ್ಟ್ ಹೇಳೋಂಥದ್ದನ್ನ ನೀಟಾಗಿ ಕೇಳೋ ಥರ ಹೇಳೋಣ,
ಆದರೆ ಅದನ್ನು ಚೆನ್ನಾಗಿ ಹೇಳ್ತಿದ್ದೀವಿ ಅನ್ನೋ ನಂಬಿಕೆ ಇದೆ.
ಇವ್ರ ಅಕ್ಕ, ಇವ್ರ ತಂಗಿ.
ತಪ್ಪಾಗದೆ ಅಂತ ಅಷ್ಟೆ.
ಪ್ರೀತಿಗೆ ಆಶುಭಾಷಣ ಪಿಕ್ ಆ್ಯಂಡ್ ಸ್ಪೀಚಲ್ಲಿ
ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದೆ,
ಹೋಗಲ್ಲ ಅಂತ ಒದ್ದಾಡ್ತಿದ್ಲು. ಹೆಂಗೆ ಪ್ರಿಪೇರ್ ಆಗಿದ್ದೆ?
ಆದ್ರೆ ಹೇಗೆ ಮಾತಾಡ್ದೆ ಅಂತ ಅವ್ರ ಹತ್ರ ಕೇಳಿ.
ಹೌದು, ಚೆನ್ನಾಗಿತ್ತು. ಅದು ತುಂಬ ಏನು ಕಠಿಣವಾದ ಪದಗಳನ್ನ ಹಾಗೆ ಹೀಗೆ ಅಂತ ಹೇಳಿದ್ದಿಲ್ಲ. ನಮ್ಮ ಭಾಷೆ ಹೇಗಿರುತ್ತೆ ಹಾಗೇನೆ ನಮ್ಮದೇ ಲೈಫಲ್ಲಿ ಸಿಗೋಂಥ ಎಕ್ಸಾಂಪಲ್ಗಳನ್ನೇ ಕೊಟ್ಟು ಹೇಳಿದ್ಲು.
ನಾನು ಇವಾಗ ಮತಾಂತರ ವಿರುದ್ಧ ಎಂತ ಪ್ರತಿಭಟನೆ ಅಂತ ಕೊಟ್ಟು ಬಂದಿದ್ದು ನನಗೆ ವಿಷಯ. ನನ್ನ ಹೆಸರು ತಗೋಬೇಕಿದ್ರೆ ನಾನು ಇಲ್ಲ, ನಾನು ಮಾಡಲ್ಲ, ನಾನು ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ತಾ ಇದ್ದೆ. ಇದೇ ಮೊದಲು ನಾನು ಆಶುಭಾಷಣ ಮಾಡಿದ್ದು.
ಹೌದು, ಸೊ ಅದೇ ಖುಷಿಗೆ ನಮ್ಮ ರೂಮ್ಮೇಟ್ ಒಬ್ಬರು ನಮಗೆ ಅದೇ ಇವಳಿಗೆ ಸಿಕ್ಕಿರೋ ಬುಕ್ ಯಾವುದು ಗೊತ್ತಾ? ಶ್ರೀಮದ್ ಭಗವದ್ಗೀತೆ. ಇದರಲ್ಲಿರುವಂಥ ಮೊದಲನೇ ಶ್ಲೋಕನ ಹೇಳ್ಕೊಡ್ತೀನಿ ಅಂತ ನಮ್ದು ಹಳೇ ರೂಮ್ಮೇಟ್ ಅವರು ನಮ್ಮ ರೂಮನ್ನ ಬಿಟ್ಟೋಗಿ ನಮ್ಗೆ ದುಃಖ ಆಗ್ತಿದೆ.
ಇಲ್ಲ, ನಾವು ರೂಮ್ ಬಿಟ್ಟು ಹೋಗಿದೀವಿ, ಅವ್ರು ರೂಮ್ ಬಿಟ್ಟು ಹೋಗಿಲ್ಲ.
ಅದೇನೆ ನಾವು ಬಿಟ್ಟು ಹೋಗ್ತಾ ಇದೀವಿ, ಅವ್ರು ಇದೇ ರೂಮಲ್ಲಿ ಇದ್ದಾರೆ.
ಇವಾಗ ನಾವು ನಮ್ಮ ತವರು ರೂಮಿಗೆ ಬಂದಿದ್ದೇವೆ.
ಹೌದು. ಒಂದನೇ ಶ್ಲೋಕ ತೆಗಿಯಪ್ಪ.
ಗುರು ನಮಗೆ ಅದನ್ನ ಮೊದಲನೇ ಶ್ಲೋಕನ ನಮಗೆ ಹೇಳ್ಕೊಡ್ತಾ ಇದ್ದಾರೆ.
ಈ ಖುಷಿ ವಿಚಾರ ಅದನ್ನ ಹಂಚ್ಕೊಂಡು
ಅದು ನೆನಪಲ್ಲಿರ್ಲಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ.
ಹೌದು. ಪ್ರೀತಿನೂ ಮಾಡ್ತಾ ಇದ್ದಾರೆ, ನಾನು ಮಾಡ್ತಿದ್ದೆ. ಅವ್ರು ನಮಗೆ 12ನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನ
12ನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನ ಹೇಳ್ಕೊಡ್ತಾ ಇದ್ದಾರೆ.
ಅದನ್ನ ನಾವು
ಓಂ ಶ್ರೀ ಪರಮಾತ್ಮನೇ ನಮಃ.
ಓಂ ಶ್ರೀ ಪರಮಾತ್ಮನೇ ನಮಃ.
ಶ್ರೀಮದ್ಭಗವದ್ಗೀತಾ.
ಶ್ರೀಮದ್ಭಗವದ್ಗೀತಾ.
ಅಥ ದ್ವಾದಶೋಧ್ಯಾಯಃ.
ಅಥ ದ್ವಾದಶೋಧ್ಯಾಯಃ.
ಅರ್ಜುನ ಉವಾಚ.
ಅರ್ಜುನ ಉವಾಚ.
ಏವಂ ಸತತಯುಕ್ತಾಯೇ.
ಏವಂ ಸತತಯುಕ್ತಾಯೇ.
ಭಕ್ತ್ವಾಸ್ತ್ವಾಂ ಪರ್ಯುಪಾಸತೆ.
ಭಕ್ತ್ವಾ ಸ್ವಾಂ ಪರ್ಯುಪಾಸತೆ.
ಯೇ ಚಾಪ್ಯಕ್ಷರಮವ್ಯಕ್ತಂ.
ಯೇ ಚಾಪ್ಯಕ್ಷರವ
ಯೇ ಚಾಪ್ಯಕ್ಷರಮವ್ಯಕ್ತಂ.
ತೇಷಾಂ ಕೇ ಯೋಗವಿತ್ತಮಾ.
ನನ್ನ ಕ್ಯಾಮ್ರಾ ಮರೆ ಮಾಡ್ತಿದ್ದೀರಾ?
ನಿಮಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಅಂದ್ರೆ ಇವ್ರ ಕೈ ಅಡ್ಡ ಬಂದ್ಬಿಡುತ್ತಲ್ಲ.
ಇದೆಲ್ಲ ಕಲಿಬೇಕು ಅಂತ ಆಸಕ್ತಿ ಇದೆ, ಆದ್ರೆ ಸಮಯ ಇಲ್ಲ.
ಕಲಿಸುವವರು
ಆಮೇಲೆ ಇದೆಲ್ಲ ನಮ್ಗೆ ಕೆಲವೊಂದು ಗೊತ್ತೇ ಆಗಲ್ಲ.
ಇವಾಗ ಎಕ್ಸ್ಪ್ಲೈನ್ ಮಾಡೋರ್ ಬೇಕು ಈ ತರ.
ಹೌದು.
ಇಲ್ಲ, ಇದು ಇವಾಗ ನಿಮಗಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೆ ಕೂಡ ಇದು ಮುಂದೆ ಬಹಳ ಇಂಪಾರ್ಟೆಂಟ್.
ಆನ್ ಮಾಡ್ ಮಗಳೇ. ಹೌದು, ನಾನು ಇದು ನನ್ನ ಮಗನಿಗೋಸ್ಕರ ನಾನು ತಗೊಳ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಏನೋ ಏನ್ ಹೇಳ್ತಾರಲ್ಲ ಹಂಗೆ ಅದೃಷ್ಟ ಅಂತಾನೆ ಹೇಳ್ಬೋದು.
ಗಿಫ್ಟ್ ಆಗಿ ಸಿಕ್ಕಿದೆ.
ಬಹುಮಾನವಾಗಿ ಸಿಕ್ಕಿದೆ. ಅದು ಇನ್ನೂ ಖುಷಿ. ಇದ್ರಿಂದ ನನ್ನ ಮಗನಿಗೆ ಮೊದ್ಲೇ ಹೇಳ್ಕೊಡ್ತೀನಿ ಮಗನಿಗೆ.
ನೋಡಿ, ಇದು ವಿನ್ನರ್ ಸ್ಪೀಚ್ ಕೊಡ್ತಾ ಇದ್ದಾರೆ.
ಇಲ್ಲ, ನಾನು ಆಕ್ಚುಲಿ ಇದನ್ನ ಭಗವದ್ಗೀತೆನ ಆರ್ಡರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ನನ್ನ ಮಗನಿಗೆ. ಇವಾಗ ರಜೆ ಇತ್ತಲ್ವ, ಹಾಗಾಗಿ ಯಾವ್ಯಾವ್ದೋ ಕತೆ ಹೇಳ್ಕೊಡೋ ಬದಲು ನಮ್ಮ ಧರ್ಮದ್ದು ಇಂಥ ಮಹಾನ್ ವ್ಯಕ್ತಿಗಳ ಕತೆಗಳನ್ನ ಕೇಳಿದಾಗ ಮಕ್ಳು ಇನ್ಸ್ಪೈರ್ ಆಗ್ತಾರೆ ಚಿಕ್ಕದ್ರಿಂದಾನೆ ಅಂತ ಹೇಳಿ.
ನಾನೊಂದು ನಿಮ್ಗೊಂದು ಏನಂತ ಒಳ್ಳೆ ಮಾತು ಹೇಳ ನಿನ್ಗೆ.
ಪುಸ್ತಕ ಸಜೆಸ್ಟ್
ನಿನ್ಗ ಈ ಭಗವದ್ಗೀತಾ ಅಂದ್ರೆ ನಿನ್ಗೊಂದು 10 ಕೆಜಿ ಬಂಗಾರ ಕೊಟ್ರು ನಿನ್ಗ ಇದ್ರಷ್ಟು ಬೆಲೆ ಇದು ಅತ್ಯಂತ ಅಮೂಲ್ಯವಾದಂತ, ಏನ್ ಬೆಲೆ ಕಟ್ಟಕ್ ಆಗ್ಲಾರ್ದಂತ ಗಿಫ್ಟ್ ಇದೆ.
ನಿಜ, ಹೌದು. ಗಿಫ್ಟ್ ಅದು, ಹೌದು, ನಿಜ, ನಾನು ಒಪ್ಕೊಳ್ತೀನಿ.
ಅದನ್ನ ನಿನ್ ಬಗ್ಗೆ ಹೇಳ್ಕೊಡ್ತೀನಿ ಅಂತೀಯಲ್ಲ.
ಇವರು ಮಾಡಿರುವಂತ ಭಾಷಣಕ್ಕೆ ಬಂದು ಕೇಳ್ತಿದ್ದಾರೆ, ನಾನು ಹೇಗೆ ಮಾಡಿದೆ ಹೇಗೆ ಮಾಡಿದೆ ಅಂತ. ಅವಾಗ ಅವ್ರು ಇನ್ನೇನು ರೆಸ್ಪಾನ್ಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಹೇಳ್ತಾರೆ. ಇವಾಗ ಹೇಳಿ ಅಮ್ಮ.
ಚೆನ್ನಾಗಿ ಹಾಡಿದ್ದೀರಾ.
ನೋಡಿ, ಅವ್ರೇನು
ಆಶು ಭಾಷಣ.
ಅಲ್ಲ, ಅವ್ರು ಏನ್ ಹೇಳಿದ್ರು ಕೇಳಿಸ್ಕೊಂಡ್ರೆ ನಾನು ಕೇಳ್ತಾ ಇರೋದಕ್ಕೆ ಚೆನ್ನಾಗಿ ಚೆನ್ನಾಗಿ ಹೇಳಿದ್ರು.
ಯಾರಾದ್ರೂ ಅಷ್ಟೇ, ಇವಾಗ ನಾನು ಹೇಳ್ತೀನಿ ಹಾಡು ಚೆನ್ನಾಗಿ ಹಾಡಿದ್ದ, ನಾನು ಚೆನ್ನಾಗಿ ಬಂದ, ಈಗ ಭಾವಗೀತೆ ಹಾಡಿದೆ.
ಹಂಗಲ್ಲ, ಇವಾಗ ನಾನು ಕೇಳ್ತಾ ಇದೀನಿ ಅಂತ ಸುಮ್ಮನೆ ಹೇಳ್ತಿದ್ದೀರಾ ಚೆನ್ನಾಗಿ ಮಾತಾಡಿದೆ ಅಂತ.
ನಾನೇ ಹೇಳ್ತಾ ಇರ್ಲಿಲ್ವಾ ಎಷ್ಟು ಚೆನ್ನಾಗಿ ಭಾಷಣ ಮಾಡಿದ್ರಲ್ಲ ಅಂತ.
ಅದಕ್ಕೆ ಅದಕ್ಕೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರು ಇವ್ರು.
ಎಲ್ರಿಗೂ stage fear ಬರಲ್ಲ. ಅದು ಒಂದು ಕಲೆ, ಸ್ಟೇಜ್ ಮೇಲೆ ಎಲ್ರಿಗೂ ಬರಲ್ಲ, ಅದು ಒಂದು ಕಲೆ. ಅಂದ್ರೆ ನಮ್ಮ VHPಲಿ ಯಾರು ಸೋಲಕ್ಕಂತೂ ಆಗಲ್ಲ, ಎಲ್ಲರಲ್ಲೂ ಗೆಲುವು ಇದ್ದೇ ಇದೆ, ಎಲ್ಲರೂ ಗೆಲ್ಲೇಬೇಕು.
ಗೆದ್ದೇ ಗೆಲ್ಲುವೆವು ಒಂದು ದಿನ, ಒಳ್ಳೆತನ.
ಗೆಲ್ಲಲೇಬೇಕು,
ಗೆಲ್ತೀವಿ ಅಂತಾನೆ ಬಂದಿದ್ವಿ ಈ ದಿನ.
ಹೌದು.
ಗೆದ್ದಿದೀವಿ ಸಾಕಿದು, ಇಲ್ಲಿಗೆ ಬಂದು ಗೆದ್ದಿದೀವಿ ಸಾಕು.
ಇನ್ನು ಇದೆ, ಇದು ಇನ್ನು 6 ದಿನ ಇದೆ ಪ್ರೀತಿ, ಏನೇ ನೋಡಿತೀವೋ ಗೊತ್ತಿಲ್ಲ.
ಅವ್ರಿಗೊಂದು ಸಿಕ್ಕಿದೆ, ನನಗೊಂದು ಸಿಕ್ಕಿದೆ.
ಹೌದು.
ಇಬ್ರು ಬುಕ್ಗಳನ್ನ ಸಂಪಾದನೆ ಮಾಡಿದೀವಿ.
ಹೌದು, ಏನನ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ವಿದ್ಯೆ ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಅದರಲ್ಲಿ ಮೊದಲನೇ ಮೆಟ್ಟಿಲು.
ಬಹುಮಾನಗಳಂತೂ ಸಿಗದೇ ಇಲ್ಲ.
ಹೌದು.
ಒಂದೇ ಕಡೆ ಇರ್ತೀರಾ ಇಬ್ರು?
ಹಾ ನೋಡಿ, ಕೇಳಿ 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 ಎಲ್ಲರ ಹತ್ರನೂ.
ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳಿ.
ನಮ್ಮ ಮೈಸೂರು ವಿಭಾಗದವರೇ, ನಾವು ಇವರೆಲ್ಲ ಜೊತೆಗಿರೋಂಥವ್ರು. ಇವರು ನಂದಿನಿ ರೂಮಲ್ಲಿ ಇದ್ದಾರೆ, ನಾವು ಸೌಪರ್ಣಿಕ ರೂಮಲ್ಲಿ ಇದೀವಿ.
ಇವರು ಆಕ್ಚುಲಿ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದ್ದಾರೆ. ನಾವು ರಿಪಬ್ಲಿಕ್ ಡೇ ಮಾಡಿದಾಗ ನಮ್ಮ ಸ್ಕೂಲಿಗೆ ಗೆಸ್ಟ್ ಆಗಿ ಬಂದಿದ್ರು.
ನಾನು ನೋಡಿ ಇಲ್ಲಿ, ಇದು ನಮ್ಮ ಮೈಸೂರು ವಿಭಾಗ. ಹೇಳಿ ನಮ್ಮ ಬಗ್ಗೆ ಏನಾದರೂ ಹೇಳಿ ಸ್ವಲ್ಪ ಪಾಸಿಟಿವ್.
ಬರ್ಬೇಕು ಬರ್ಬೇಕು, ತಾವಿಲ್ಲವೆಂದು ಗಮನಿಸುತ್ತಿದ್ದೆವು.
ಇವರು ಇವಾಗ ಬರ್ತಿದ್ದಾರೆ ನೋಡಿ, ಅವ್ರು ಶಿವಮ್ಮ ಅವರು.
ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ತುಂಬಾ ನಡೆಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಬಹುಮಾನ ಪಡೆದಿದ್ದಾರೆ. ನಾವು ಖುಷಿ
ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಇಂಥ ಪ್ರತಿಭೆನ ಬೆಳೆಸ್ಕೊಂಡಿರೋದು ಎಲ್ಲ ತುಂಬಾ ಸಂತೋಷ ಆಗಿದೆ. ಅದರಲ್ಲೂ ನಮ್ಮ ಬಿಳಿಕೆರೆ ಹೋಬಳಿಗೆ ಒಳ್ಳೆ ಹೆಸರು ತಂದುಕೊಟ್ಟಿದ್ದಾರೆ ನಮ್ಮ ಬಿಳಿಕೆರೆ ಹೋಬಳಿ.
ಮೈಸೂರು
ಪ್ರೀತಿ ಅವರು ಚೆನ್ನಾಗಿ ಮಾತಾಡಿದ್ರು.
ಅಲ್ಲಿ ಅಲ್ಲಿ ಅವ್ರನ್ನ ತೋರಿಸಿ, ಅವ್ರೇನೋ ಹೇಳಿದ್ರು.
ಪ್ರೀತಿ ಚೆನ್ನಾಗಿ ಮಾತಾಡಿದ್ಲು.
ಭಗವದ್ಗೀತೆ ಪುಸ್ತಕ
ಸ್ವಲ್ಪ ಹೇಳ್ರಲ್ಲ.
ನಯನ ಅವರು ತುಂಬಾ ಚೆನ್ನಾಗಿ ಹಾಡು ಹಾಡ್ತಾರೆ.
ನಯನ
ಚೆನ್ನಾಗಿ ಎರಡು ಮೂರು ಹಾಡು ಅವರೇ.
ನನಗೂ ಒಂದು ಬುಕ್ ಬಂದಿದೆ, ತೋರಿಸ್ತೀನಿ ಆಯ್ತಾ?
ನಯನ ಅವರು ತುಂಬಾ ಚೆನ್ನಾಗಿ ಭಾಗವಹಿಸಿದ್ದಾರೆ, ತುಂಬಾ ಚೆನ್ನಾಗಿ ಹಾಡು ಹೇಳಿದ್ದಾರೆ, ಭಗವದ್ಗೀತೆ ಎಲ್ಲ ಓದಿದ್ದಾರೆ, ತುಂಬಾ ಚೆನ್ನಾಗಿ ಭಾಗವಹಿಸಿದ್ದಾರೆ.
ಪಡೆದಿರೋದು.
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಗ್ರಾಮಾಂತರ ಮಕ್ಕಳು ಹೀಗೆ ಬೆಳೀತಾ ಇರಬೇಕು, ಇನ್ನು ಮುಂದೆ ಬರ್ತಾ ಇರಬೇಕು.
ನಿಮ್ಮಂತವ್ರ ಆಶೀರ್ವಾದ ನಾವ್ ಯಾವಾಗ್ಲೂ.
ನಿಮ್ಮಂತ ಹಿರಿಯರ ಆಶೀರ್ವಾದ ಇದ್ರೆ ನಾವು ಗೆಲ್ತೀವಿ.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಂದ್ರೆ 10 ಡೇಸು ನಮಗೆ 10 ಡೇಸು ಎಷ್ಟು ಕಷ್ಟ ಆಗುತ್ತೋ ಏನೋ, ಯಾರಪ್ಪ ಹೋಗ್ತಾರೆ ಅಯ್ಯೋ ಅಂತೆಲ್ಲ ಒದ್ದಾಡ್ಕೊಂಡು ಬರ್ತಿದ್ವಿ. ಬಟ್ ಇವಾಗ ಬಂದು ನಿಜವಾಗ್ಲೂ ಬಂದು ಒಳ್ಳೆ ಕೆಲಸ
ಮೂರನೇ ದಿನಕ್ಕೆ ಇವ್ರಿಗೆ ಸಿಕ್ತು.
ಯಾವಾಗ್ಲೂ
ಇದು ಇದಕ್ಕೆ ಕೊನೆ ಆಗ್ಬಾರ್ದು, ಇದು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ದುರ್ಗಾ
ಇನ್ನು ಹೆಚ್ಚು ಹೆಚ್ಚು ಎಲ್ಲದಕ್ಕೂ ಇದನ್ನೇ ಕೊನೆ ಮಾಡಬಾರ್ದು.
ನೀವು ನಮ್ಮನ್ನ ಇದೇ ತರ ರಜೆಗಳಲ್ಲಿ ಕರ್ಕೊಂಡು ಬನ್ನಿ, ಅವಾಗ ಆಗುತ್ತೆ.
ಆಯ್ತು.
ಇಂಥ ಒಂದು
ಎಲ್ಲ ವರ್ಗಗಳಿಗೂ ಭಾಗವಹಿಸಿದ್ರೆ.
ನಾವು ಇವರಿಬ್ರು ನಮಗೆ ರಿಪಬ್ಲಿಕ್ ಡೇ ಗೆಸ್ಟ್ ಆಗಿ ಬಂದಿದ್ರು ಇವರು ಮತ್ತೆ ಅವರು. ಇವ್ರ ಜೊತೆ ಹಿಂಗ್ ಬರ್ತೀವಿ, ಇಷ್ಟು ಫ್ರೀ ಆಗಿರ್ತೀವಿ, ಹಿಂಗ್ ಮಾತಾಡ್ತೀವಿ ಅಂತ ಅನ್ಕೊಂಡೇ.
ಇವರು ಗೆಸ್ಟು ಇವಾಗ ನಮ್ಗೆ ಅಮ್ಮ ತರ, ಅಕ್ಕ ತರ ಆಗಿದ್ದಾರೆ.
ಹೌದು.
ನೋಡಿ ಎಷ್ಟು ಬೆಳವಣಿಗೆ ಮಾತೃಶಕ್ತಿ
ಅಮ್ಮಂದಿರ ಥರ ಆಗೋಗಿದೆ. ನಮಗ್
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಬನ್ನಿ ಬರ್ಕೊಂಡು.